ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. Morning routine ಎಲ್ಲ ಮುಗಿಸ್ಕೊಂಡೆ. ಸಿದ್ದುನು ಸ್ಕೂಲಿಗೆ ಹೋದ, ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಸೊ ಅವನು ತಿನ್ಕೊಂಡು ಟಿಫಿನ್ ಬಾಕ್ಸ್ ತೊಗೊಂಡು ಹೋದ. ಮತ್ತು ನಮ್ಮ ಮನೆಯವರು ಧೀರಜ ಇಬ್ಬರು ಚಪಾತಿ ತಿಂದರು. ಸೊ ನಾನು ಇವಾಗ ಜಸ್ಟ್ ಸ್ನಾನ Morning routine ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಬಂದೆ ನೋಡ್ರಿ. ಇನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿ ಇವತ್ತು ನನ್ನ ಫೇವ್ರೆಟ್ ತಿಂಡಿ ನಾನು ಮಾಡ್ಕೊಂಡಿನಿ, ಅದನ್ನು ಏನು ಅಂತ ಶೇರ್ ಮಾಡ್ಕೋತೀನಿ. ಸೊ ಫಸ್ಟೇ ಮಾಡಿಟ್ಬಿಟ್ಟಿದ್ದೆ, ಅದನ್ನು ಶೇರ್ ಮಾಡ್ಕೋತೀನಿ. ಪೂಜೆ ಮಾಡ್ಕೊಂಬರ್ತೀನಿ ರೀ ಪಟ ಪಟ. ನೋಡಿ ಇವತ್ತಿನ ದಿನ ಹೆಂಗೆ ಹೋಗತ್ತೆ ಏನು ಅಂತ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. Morning routine ಎಲ್ಲ ಸ್ಕೂಲ್ ಇತ್ತಂತಂದ್ರೆ ಜಲ್ದಿನೇ ಶುರು ಮಾಡಿ ಆಗ್ಬಿಟ್ಟಿರ್ತೈತೆ ರೀ. ಆಲ್ಮೋಸ್ಟ್ ನಂದೆಲ್ಲ ಕಿಚನಿನ ಕೆಲಸ ಮುಗ್ದತಿ. ಇನ್ನು ನೋಡ್ತೀನಿ ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡೋ 2:30ಗೆ ಬರ್ತಾನಲ್ರಿ ಸಿದ್ದು, ಹೀಗಾಗಿ ಲೇಟಾಗೇನ ಮಾಡಿದ್ರಾತು ಅಂತಂದು ಹೇಳಿ ಬಿಟ್ಟಿನಿ. ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗು ಅದು ಇದು ಅದಾವ, ನಾನು ಅದನ್ನು ಮಾಡ್ಕೋಬೇಕು. ಅದ್ರ ಜೊತೆಗೆ ಇನ್ನೇನು ಬಟ್ಟೆ ಏನು ಇವತ್ತೇನು ತೊಳೆಯಕ್ಕೆ ಹೋಗಂಗಿಲ್ಲ. ಸೊ ಸ್ವಲ್ಪ ಎಲ್ಲ ಇದ್ದಿದ್ದು ಎಲ್ಲ ಮುಗಿಸ್ಕೊಂಡು ಬಂದೀನಿ. ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಬಂದೆ ನೋಡ್ರಿ. ಇನ್ನು ಪೂಜೆ ಮಾಡ್ತೀನಿ. ಇನ್ನು ಸ್ವಲ್ಪ ಸಾಯಂಕಾಲ ಮಳೆ ಆಯ್ತು, ಮತ್ತು ಇವತ್ತು ಬಿಸಿಲು ಶುರು ಆಗೈತೆ ನೋಡ್ರಿ ಬೆಳಗ್ಗೆ. ಸೊ ಮಳೆ ಅಂತೂ ಏನಿಲ್ಲ. ಸೊ ಪಟ ಪಟ ಪೂಜೆ ಮುಗಿಸ್ಕೊಂಡು ಬರ್ತೀನಿ. ಬಂದು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಪೂಜೆ ಮುಗಿಸಿದೆ ನೋಡ್ರಿ. ಈ ಕಡೆದ ವಿಂಡೋ ಒಂದು ಸ್ವಲ್ಪ ಓಪನ್ ಮಾಡಿದ್ರೆ ದೀಪ ಇದು ಆಗ್ಬಿಡ್ತಾವು. ಸೊ ಮಸ್ತ್ ಪೂಜೆ ಎಲ್ಲ ಮುಗೀತು ನೋಡ್ರಿ. ಪೂಜೆ ಆಯ್ತು ನೋಡ್ರಿ. ಜಸ್ಟ್ ಇನ್ನು ತಿಂಡಿ ತಿನ್ಬೇಕು, ಅದ್ರ ಜೊತೆಗೆ ಒಂದು ಸ್ವಲ್ಪ ಬಾಕಿ ಕೆಲಸ ಐತಿ, ಅದನ್ನು ಮಾಡಬೇಕು. ಮೇನ್ ಅಂದ್ರೆ ಒಂದಿಷ್ಟು ವಿಡಿಯೋ ಎಡಿಟಿಂಗ್ ಮಾಡೋದು ಒಂದಿಷ್ಟು ಮಾಡ್ಕೋತೀನಿ. ಈ ಟೈಮ್ನಾಗ ಪಟ ಪಟ ಮಾಡಿಟ್ಕೊಂಡೆ ಅಂದ್ರೆ ಮತ್ತೆ ಅನುಕೂಲ ಆಕತ್ತೆ ನೋಡ್ರಿ ನನಗೂ. ಸೊ ಹೀಗಾಗಿ ಮಾಡಬೇಕು ಅಂತ ಅಂದ್ಕೊಂಡೀನಿ. ಇನ್ನು ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೊಕ್ಕತಿ ಅಂತ. ಸೊ ತಿಂಡಿ ತಿನ್ನೋನು ಬರ್ರಿ. ತಿಂಡಿ ತಿನ್ನಕ್ಕೆ ಕುತ್ಕೊಂಡು ನೋಡ್ರಿ. ನನ್ನ ಫೇವ್ರೇಟ್ ತಿಂಡಿ ಮಾಡ್ಕೊಂಡಿನಿ ಇವತ್ತು. ಮೊನ್ನೆ ಡಿಮಾರ್ಟ್ನಾಗಿಂದ ಮಂಡಕ್ಕಿ ತೊಗೊಂಬಂದಿದ್ದೆ ಒಂದು ಪ್ಯಾಕೆಟ್, ಒಂದು ಸ್ವಲ್ಪ ಉಳಿದಿದ್ದು ಅದ್ರಾಗ. ಸೊ ಹೀಗಾಗಿ ಒಣ ಮಂಡಕ್ಕಿ ಅಂದ್ರೆ ಜಸ್ಟ್ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಅದನ್ನ ಹಂಗೆ ಮಿಕ್ಸ್ ಮಾಡಿ ಕಲ್ಸ್ಕೋತೀವಲ್ಲ ಆ ಮಂಡಕ್ಕಿ, ಮತ್ತು ಅದ್ರ ಜೊತೆಗೆ ಚಿತ್ರಾನ್ನ. ರಾತ್ರಿ ಅನ್ನ ಒಂದು ಸ್ವಲ್ಪ ಉಳ್ದಿತ್ತು ರೀ, ಮಧ್ಯಾಹ್ನ ಇನ್ನು ಅಗದಿ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಉಳ್ಕೊಂಡಿತ್ತು. ಹೀಗಾಗಿ ನಾನು ಅದಿಷ್ಟ ಚಿತ್ರಾನ್ನ ನನಗಷ್ಟೇ ಒಗ್ಗರಣೆ ಮಾಡಿಕೊಂಡು ಚಿತ್ರಾನ್ನ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೆ ಇನ್ನೂ ಒಂದು ಚಪಾತಿ ಉಳ್ಕೊಂಡತಿ ನೋಡ್ತೀನಿ. ಫಸ್ಟ್ ಏನು ತಿಂಡಿ ತಿಂದ್ರಾತು ಅಂತಂದು ಹೇಳಿ ತಿಂಡಿ ತಿನ್ನಕ್ಕೆ ಕುತ್ಕೊಂಡು ನೋಡ್ರಿ, ತೋರಿಸ್ತೀನಿ ನೋಡ್ರಿ. ನನ್ನ ಫೇವ್ರೇಟ್ ತಿಂಡಿ ಇದು, ಆಲ್ ಟೈಮ್ ಫೇವ್ರೇಟ್ ಇದು. ಯಾವಾಗ ಕೊಟ್ಟರು ತಿಂತೀನಿ, ಬಟ್ ಮಾಡೋಕೆ ಹೋಗಂಗಿಲ್ಲ. ಸುಮಾರು ತಿಂಗಳನ ಆಗಿತ್ತು, ಯಾವಾಗಾರ ಭಾಳ ಕಡಿಮೆ ಮಾಡ್ಕೋತೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ಯಾರೂ ತಿನ್ನಂಗಿಲ್ಲ, ಇವರು ಮೂರು ಜನ ಇಷ್ಟಪಡಂಗಿಲ್ಲ. ಹೀಗಾಗಿ ಮೆಣಸಿನ್ಕಾಯಿ ನೋಡಿರಿ. ನಾನು ಸ್ವಲ್ಪ ನಾನು ಒಬ್ಬಾಕಿ ನಮ್ಮ ಮನೆಯವರು ಈ ಥರ ಮಂಡಕ್ಕಿ, ಇವ್ನು ಮಂಡಕ್ಕಿ ಇಷ್ಟಪಡ್ತಾರೆ. ಅವರಿಬ್ಬರು ಈ ಥರ ಮಂಡಕ್ಕಿನೂ ತಿನ್ನಂಗಿಲ್ಲ. ಅವ್ರಿಗೆ ಬೇಳೆ ಮಾಡ್ದಂಗೆ ಮಾಡಿಕೊಟ್ರೆ ತಿಂತಾರೆ. ಸೊ ನನಗೆ ಚಿತ್ರಾನ್ನ ಅಂದ್ರೆ ಭಾಳ ಲೈಕ್ ಆಕತಿ. ಚಿತ್ರಾನ್ನ ಮತ್ತು ಒಗ್ಗರಣೆ ಅನ್ನ, ಅದು ಏನದು ಮಂಡಕ್ಕಿ ಚುರುಮುರಿ ತಿನ್ನತ್ತೀನಿ ನೋಡ್ರಿ ಈಗ ತಿಂಡಿನ. ಸೊ ಈಗ ನಾನು ಪಟ ಪಟ ತಿಂಡಿ ತಿಂತೀನಿ ನೋಡಿರಿ. ತಿಂಡಿ ತಿಂದು ಮತ್ತು ಬೇರೆ ಕೆಲಸಗಳನ್ನು ಮಾಡೋದು. ಮೆಣಸಿನ್ಕಾಯಿ ಖಾರ ಅಂದ್ರೆ ಖಾರ ಅದಾವೆ, ಖರೆ ಹೇಳ್ಬೇಕಂದ್ರೆ. ಸೈಡಿಗೆ ಇಟ್ಕೊಂಡು ಹಾಕಿನಿ ಒಂದು ಮೆಣಸಿನ್ಕಾಯಿ. ಇಷ್ಟೇ ಇಷ್ಟು ಚಿತ್ರ ಅನ್ನ ಉಳ್ಕೊಂಡಿತ್ತು. ಮಧ್ಯಾಹ್ನ ಮತ್ತು ದಿನ ಸಿದ್ದು ಬರೋದು ಲೇಟ್ ಆಕತಿ. ನಮ್ಮ ಮನೆಯವರು ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಲೇಟ್ ಆಯ್ತು ಅಂದರೆ ಸುಮ್ಮನೆ ಅನ್ನ ಇದು ಆಗ್ತತಿ ಅಂತಂದು ಹೇಳಿ ಮಾಡೀನಿ. ಜಾಸ್ತಿ ಉಳಿತಂದ್ರೆ ನಾನು ಅದನ್ನ ಕುಕ್ಕರ್ನಾಗ ಸೀಟಿ ಹೊಡೆದ್ರೆ, ಎಷ್ಟೋ ನಾವು ಕರೆಕ್ಟಾಗಿ ಮಾಡಿದ್ವಿ ಅಂದ್ರೆ ಸ್ವಲ್ಪ ಉಳ್ಕೊಂಡೇ ಬಿಟ್ಟಿರ್ತೈತೆ ನೋಡ್ರಿ ಏನಾದರೂ. ಸೊ ಹಿಂಗಾಗಿ ಏನು ಮಾಡ್ತೀನಿ ಅಂದ್ರೆ ನಾನು ದಾಲೂ ಅಷ್ಟೇ ರೀ. ಯಾಕಂದ್ರೆ ಮೊಬೈಲ್ ಇದಕ್ಕೆ ಹಾಕಿದ್ದೆ ನೋಡ್ರಿ. ಮತ್ತೆ ದಾಲೂ ಹಂಗೆ ನಾನು ಬೇಳೆ ಎಲ್ಲ ಕುದಿಸಿಟ್ಕೊಂಡಿರ್ತೀನಲ್ಲ, ಸೊ ಎಷ್ಟು ಬೇಕೋ ಅಷ್ಟು ಒಗ್ಗರಣೆ ಹಾಕ್ಕೊಂಡು, ಯಾಕಂದ್ರೆ ಒಂದಿನ ಆರಾಮಾಗಿ ನಾವು ಕುದಿಸಿದ ಬೇಳೆ ಇಟ್ಕೋಬೋದಲ್ರಿ. ಹಿಂಗಾಗಿ ನಾನು ಒಗ್ಗರಣೆ ಹಾಕಕ್ಕೆ ಹೋಗಂಗಿಲ್ಲ ಪೂರ್ತಿನ. ಹಂಗೆ ಮಾಡ್ತಾರೆ. ಒಂದ್ಸತಿ ನನ್ನ ಮಕ್ಳು ಚಪಾತಿ ತಿಂದ್ರೆ ರೊಟ್ಟಿ ಇದು ಅನ್ನ ಊಟ ಮಾಡೋಂಗಿಲ್ಲ, ಅನ್ನ ಊಟ ಮಾಡಿದ್ರೆ ಚಪಾತಿ ತಿನ್ನಂಗಿಲ್ಲ. ಸಂಜೆ ಮುಂದೆ ಇಬ್ಬರು ಬಂದ್ರಂದ್ರೆ ಏನಾದ್ರು ಸ್ನ್ಯಾಕ್ಸ್ ತಿನ್ನಂದ್ರೆ ರಾತ್ರಿ ಊಟನ ಕಡಿಮೆ ಆಗ್ಬಿಡುತ್ತೆ. ಹಿಂಗಾಗಿ ನೋಡಿಕೊಂಡು ನಾನು ಸಾರು ಅದು ಒಗ್ಗರಣೆ ಹಾಕ್ಕೊತೀನಿ ಬೇಳೆದು. ತಿಂಡಿ ತಿಂತೀನಿ ಫಸ್ಟ್, ತಿಂಡಿ ತಿಂದು ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಇನ್ನು ಮತ್ತು ನಾನು ಮಧ್ಯಾಹ್ನ ಒಂದು ಸ್ವಲ್ಪ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಎಡಿಟಿಂಗ್ ಅದು ಮಾಡೋದಿತ್ತು ಅಂತ ಹೇಳಿದ್ನಲ್ರಿ, ಅದ್ರಾಗ ಬ್ಯುಸಿ ಆಗಿಬಿಟ್ಟೆ. ಅದ್ರ ಜೊತೆಗೆ ಕುಕ್ಕರ್ ಅದೆಲ್ಲ ಇಟ್ಕೊಂಡಿದ್ನೆಲ್ಲ, ಹೀಗಾಗಿ ಬಂದ ತಕ್ಷಣ ನಾನು ಬಿಸಿ ಬಿಸಿ ಸಾರು ಒಗ್ಗರಣೆ ಹಾಕಿ ಕೊಟ್ರಾತು. ಅದ್ರ ಜೊತೆಗೆ ಇವತ್ತು ಒಂದು ಸ್ವಲ್ಪ ನಾನು ಡೀಟೇಲಾಗಿ ಏನೂ ತೋರ್ಸೋಕ್ಕಾಗಿಲ್ಲ ರೀ ಈ ರೆಸಿಪಿ, ಬಟ್ ಹಂಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಅಂತಂದ್ರೆ, ನಮ್ಮ ಸಿದ್ದುಗ ಮೊನ್ನೆ ಮ್ಯಾಥ್ಸ್ ಟೆಸ್ಟ್ ನಡೆದಿತ್ತು ರೀ ಸ್ಕೂಲ್ನಾಗ 25 ಮಾರ್ಕ್ಸಿಂದು. ಅದ್ರೊಳಗೆ ಮ್ಯಾಥ್ಸ್ನೊಳಗೆ ಪೇಪರ್ನೊಳಗೆ 25ಕ್ಕೆ 25 ತೊಗೊಂಡೀನಿ ಅಂತಂದು ಪೇಪರ್ ತೋರ್ಸಕತ್ತಿದ್ದೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಭಾಳ ಖುಷಿ ಅನ್ನಿಸ್ತು. ಈಗ ಫಸ್ಟ್ ಟೆಸ್ಟ್ ಅಂತಲೇ ಹೇಳ್ಬೋದು. 10 ಮಾರ್ಕ್ಸಿನ ಕ್ಲಾಸ್ ಟೆಸ್ಟು ಮತ್ತು ರಿವಿಷನ್ ಟೆಸ್ಟು ಮತ್ತು ಈ ರೀತಿ ಟೆಸ್ಟ್ಗಳೆಲ್ಲ ಸರ್ಪ್ರೈಸ್ ಟೆಸ್ಟ್ ಅಂತ ಏನೇನೋ ಟೆಸ್ಟ್ ಇಟ್ಟಿರ್ತಾರೆ ರೀ. ಬಟ್ ಚಲೋ ಮಾರ್ಕ್ಸು ತೊಗೊಳಕತ್ತಾನ. ಮ್ಯಾಥ್ಸ್ ಆ್ಯಕ್ಚುಲಿ ಇದು ಮೊನ್ನೆನೇ ನಡೆದಿತ್ತು, ಪೇಪರ್ ಏನೋ ಇವತ್ತು ಕೊಟ್ರಂತ. ಸೊ ಇವನಿಗೆ 25ಕ್ಕೆ 25 ಬಿದ್ದಾವೆ ನೋಡಿರಿ. ಇನ್ನು ಸ್ಕೂಲಿಂದೆಲ್ಲ ರೆಗ್ಯುಲರ್ ಒಂದು ಅಭ್ಯಾಸ ಮತ್ತು ಅದು ಎಲ್ಲ ಕರೆಕ್ಟಾಗಿ ನಡ್ದೈತೆ ನೋಡಿರಿ. ಇಷ್ಟ ಒಂದು ಸ್ಕೂಲಿನ ಅಪ್ಡೇಟ್ ಇತ್ತು. ಜೊತೆಗೆ ಮಿಕ್ಸ್ ದಾಲ್ ವಡಾದು ನಾನು ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ, ಸಿಂಪಲ್ಲಾಗಿ ಮಾಡಾಕತ್ತಿದ್ದೆ. ಆಮೇಲೆ ಭಾಳ ಸತಿ ನಾನು ರೆಸಿಪಿನೆಲ್ಲ ಶೇರ್ ಮಾಡ್ಕೊಂಡೀನಿ. ಸಿಂಪಲಾಗಿ ಒಂದು ಸತಿ ಹೇಳ್ಬಿಡ್ತೀನಿ. ಈಗ ಒಂದು ಗ್ಲಾಸ್ ನಾನು ತೊಗರಿಬೇಳೆ, ಸಾರಿ ಕಡ್ಲೆಬೇಳೆ ತೊಗೊಂಡೆ ಅಂತಂದ್ರೆ, ತೊಗರಿಬೇಳೆ ಅಂತೀನಿ ನೋಡಿರಿ, ಸಾರಿ, ಕಡ್ಲೆಬೇಳೆ ತೊಗೊಂಡೆ ಅಂದ್ರೆ ಒಂದು ಅರ್ಧ ಗ್ಲಾಸ್ನಷ್ಟು ಉದ್ದಿನಬೇಳೆ, ಒಂದು ಕಾಲು ಗ್ಲಾಸ್ನಷ್ಟು ಹೆಸರುಬೇಳೆ ಹಾಕಿ ನೆನೆ ಇಟ್ಟು ಇಟ್ಕೊಂಡಿರ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಅಕ್ಕಿ ಹಾಕಿರ್ತೀನಿ. ಅದ್ರ ಜೊತೆಗೆ ಹಲಸಂದೆ ಬೇಳೆ ಇದ್ದರೆ ನೀವು ಹಾಕ್ಕೋಬೋದ್ರಿ, ಇಲ್ಲ ಅಂದರೆ ಇಲ್ಲ. ಸೊ ನಾನು ಇದ್ವು ಅಂತಂದು ಹೇಳಿ ಒಂದು 2 ಸ್ಪೂನು ಹಲಸಂದೆ ಬೇಳೆ ಹಾಕಿ ಅರ್ಧ ಮುಕ್ಕಾಲು ತಾಸು ನೆನೆ ಇಟ್ಟರೆ ಸಾಕಾಕತ್ತಿದ್ನ ಅಷ್ಟೆ. ಅದನ್ನೇ ನೆಂದ ಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕರಿಬೇವು ಇಷ್ಟು ಹಾಕಿ ಕೊತ್ತಂಬರಿನ ಹಾಕ್ಕೊಂಡು ರುಬ್ಬೋದು. ಇಷ್ಟು ಹಾಕಿ ನಾವು ರುಬ್ಕೋಬೋದು. ನಮ್ಗೆ ನುಣ್ಣಗೆ ಬೇಕಂದ್ರೆ ನುಣ್ಣಗೆ ರುಬ್ಕೊಳ್ರಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರು ನಡಿತೈತಿ. ಸೊ ಆ ರೀತಿ ರುಬ್ಕೊಂಡ್ಮೇಲೆ ನಾವು ಅದನ್ನ ಹಾಗೆ ಇಡ್ಬೇಕು ರೀ. ಆಮೇಲೆ ಮಾಡೋ ಹೊತ್ನ್ಯಾಗ ನಾವು ಅದಕ್ಕೆ ಉಪ್ಪು ಸೋಡಾ ಹಾಕಬೇಕು. ರುಬ್ಬಿದ ತಕ್ಷಣ ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ. ಇದ್ರ ಪ್ರೊಸೆಸ್ ಇಷ್ಟ ನೋಡಿರಿ. ಸುಮಾರು ಸತಿ ನಾನು ಫುಲ್ ರೆಸಿಪಿನ ಶೇರ್ ಮಾಡ್ಕೊಂಡಿನಿ. ಈಗ ಸ್ವಲ್ಪ ಹಂಗೆ ಜಸ್ಟ್ ಫಸ್ಟ್ ನೋಡೋರಿಗೆ ಇದು ಯಾವ ಥರ ವಡ ಮತ್ತು ಮಿಕ್ಸ್ ದಾಲ್ ವಡ ಅಂದ್ರೆ ಹೆಂಗೆ ಮಾಡ್ತಾರೆ ಅಂತಂದು ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗ್ತಿರುತ್ತಲ್ಲ ರೀ. ಹೀಗಾಗಿ ಯಾವ ರೀತಿ ಮಾಡೀನಿ ಅನ್ನೋದನ್ನಷ್ಟೇ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಮಾಡೋದೈತೆ ಅನ್ನದ ಜೊತೆಗೆ ಒಂದು ಸ್ವಲ್ಪ ಸೈಡಿಗೆ ಉಪ್ಪಿನಕಾಯಿ ಮತ್ತು ಬಿಸಿ ಬಿಸಿ ಅನ್ನ ಮತ್ತು ಸಾರಿದ್ರೆ ಈ ಥರ ಬೋಂಡ ಏನಾದರೂ ಇದ್ರೆ ಚೆನ್ನಾಗಿ ಆಕತಿ ಅಂತಂದು ಹೇಳಿ ಮಧ್ಯಾಹ್ನಕ್ಕೆ ನಾನು ಈ ರೀತಿ ಮಾಡಾಕತ್ತಿದ್ದೆ ನೋಡಿರಿ. ಯಾಕಂದರೆ ನಮ್ಮ ಮನೆಯವರು ಸ್ವಲ್ಪ ಅರ್ಜೆಂಟಾಗೇ ಇದ್ದರು. ನಾನು ಮಧ್ಯಾಹ್ನ ನೆನೆ ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಎಲ್ಲ ಒಂದು ಸ್ವಲ್ಪ ಬೇಳೆ ನೆನೆ ಇಟ್ಟಿದ್ದೆ. ಒಂದು ಅರ್ಧ ಮುಕ್ಕಾಲು ತಾಸು ನೀವು ನೆನೆಸಿದ್ರೆ ಸಾಕಾಕತ್ತೆ ನೋಡಿರಿ. ಇನ್ನು ಕರಿಯಬೇಕಾದ್ರೆ ಉಪ್ಪು ಸೋಡಾ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡು ನಾವು ಇದು ಈರುಳ್ಳಿ ಬಜ್ಜಿ ಬಿಡ್ತೀವಲ್ಲ ರೀ, ಆ ರೀತಿ ನೀವು ಬೋಂಡಗಳನ್ನ ಸಣ್ಣ ಸಣ್ಣಾಗಿ ಇಲ್ಲಾಂದ್ರೆ ವಡ ಥರ ತಟ್ಟಿನೂ ಬಿಡ್ಬೋದು. ನಿಮಗೆ ಹೆಂಗೆ ಅನುಕೂಲ ಆಕತ್ತಲ್ಲ ಹಂಗೆ ಮಾಡಿ ಕರಿಬೋದು ರೀ. ಮತ್ತು ಇನ್ನು ಕರಿಯೋದು ಸ್ವಲ್ಪ ಪ್ರೊಸೆಸ್ ಐತಲ್ಲ ರೀ, ಸ್ಲೋ ಆಗೇನ ಮಾಡ್ಬೇಕು. ಇದನ್ನ ನಾವು ಗ್ಯಾಸನ್ನು ಜೋರಾಗಿಟ್ಟು ಬೇಗ ಬೇಗ ಕರ್ತಂದ್ರೆ ಒಳಗೆ ಹಸಿ ಹಸಿ ಇರ್ತಾವೆ. ಸೊ ಹೀಗಾಗಿ ನೀವು ಕರಿಯೋದು ಮಾತ್ರ ಚೆಂದಾಗಿ ಕರಿಬೇಕು. ಯಾಕೆ ನಾವು ಗುಂಡು ಗುಂಡಾಗ ಗೋಲ್ ಬಜ್ಜಿ ಥರ ಬಿಟ್ಟಿರ್ತೀವಲ್ಲ ರೀ, ಹೀಗಾಗಿ ಒಳಗೆ ಹಸಿ ಹಸಿ ಹಿಟ್ಟು ಉಳ್ಕೊಂಡಿರುತ್ತೆ. ಹೀಗಾಗಿ ನೀವು ನೋಡಿಕೊಂಡು ನಿಧಾನಕ್ಕೆ ಕರಿಬೇಕು ಅಷ್ಟೆ. ಫುಲ್ ರೆಸಿಪಿ ಏನೂ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ರೀ, ಜಸ್ಟ್ ನಿಮ್ಗೆ ಅರ್ಥ ಆಗೈತಿ ಅಂತ ಅಂದ್ಕೊಂಡಿನಿ. ಯಾವಾಗಾದರೂ ಮತ್ತೆ ಡೀಟೇಲ್ ರೆಸಿಪಿನ ಶೇರ್ ಮಾಡ್ಕೋತೀನಿ. ಅನ್ನ, ಸಾರು, ಉಪ್ಪಿನಕಾಯಿ ಮತ್ತು ಬೋಂಡ ಮಧ್ಯಾಹ್ನದ ಊಟಕ್ಕೆ ಇತ್ತು ನೋಡಿರಿ. ಸಿಂಪಲ್ಲಾಗಿ morning routine ಮತ್ತು ಮಧ್ಯಾಹ್ನದ ಊಟಕ್ಕೆ ಲಂಚ್ ಯಾವ ರೀತಿ ತಯಾರು ಮಾಡಿದ್ದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಜೊತೆಗೆ ಗಡಿಬಿಡಿ morning routine, ನನ್ನ ಫೇವ್ರೆಟ್ ಟಿಫಿನ್ ಯಾವುದು ಅಂತ ಇವತ್ತು ಶೇರ್ ಮಾಡ್ಕೊಂಡಿನಿ. ಹೋಪ್ಸೋ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.